ಅವನ ಹೆಸರಿನಾಗ. ಆದ್ರೆ ನಾಟಕ ಕಂಪ್ನಿ ನಡೆದಿತ್ತು ಅವನ ಹೆಸರಿನಾಗ. ನಾವು ನಮ್ಮ ಪಾತ್ರ ಮಾಡೋತಿ ಸರಿಯಾಗ. ಒಂದ್ ಸಮಯ ಕಟ್ಟಾನ ಅವನ ಹೆಣ್ಣು ತೆಗೆ ನಾವು ಯಾರು ನೋಡಿಲ್ಲ. ಆದ್ರೆ ನಮ್ಮ ನಮ್ಮ ಪಾತ್ರ ಸರಿಯಾಗಿ ಮಾಡೋದೈತಿ. ಪಾತ್ರ ಮುಗೀತಂದ್ರ ಬಣ್ಣ ವರ್ಷ ನಾವು ಹೊಂಟ ಹೋಗೋದೈತಿ. ಪಾತ್ರ ಮುಗಿದ ಮೇಲೆ ಕಟ್ಟಾನ. ಎಂತ ದೊಡ್ಡ ನಾಟಕ ಕಂಪನಿ ಕಂಟಾನ. ಭೂಮಿ ಸ್ಟೇಜ್ ಮಾಡ್ಯಾನ, ಭೂಮಿ ಸ್ಟೇಜ್ ಮಾಡ್ಯಾನ, ಆಕಾಶನಾಗ ಹೊತ್ತಿಗೆ ಮಾಡ್ಯಾನ, ಆಕಾಶನಾಗ ಹೊತ್ತಿಗೆ ಮಾಡಿ ಸೂರ್ಯ ಚಂದ್ರನ ತಂದು ಲೈಟ್ ಮಾಡ್ಯಾನ. ಕೆಬಿ ಬಿಲ್ ಕೊಟ್ಟು ಅಂತ ಸೂರ್ಯ ಚಂದ್ರನ ತಂದು ಲೈಟ್ ಮಾಡ್ಯಾನ. ನೋಡಪ್ಪ ನೋಡ, ಮ್ಯಾಗಿನ ಸಾವುಕಾರ ಎಂತ ದೊಡ್ಡ ನಾಟಕ ಕಂಪನಿ ಕಾಣ್ತಾನ. ನಮ್ಮ ನನ್ನ ಮನೆಲ್ಲ ತಂದು ಇಲ್ಲಿ ಹೊತ್ತಿಗೆ ಹಾಕಿ ಪಾತ್ರ ಮಾಡ್ಕಚ್ಚಾನ. ನಮ್ಮನೆಲ್ಲರಿಗೂ ಹೊತ್ತಿಗೆ ಹಾಕಿ ಪಾತ್ರ ಮಾಡ್ಕಚ್ಚಾನ. ಗಂಡ ಹೆಂಡತಿ ಜೋಡಿ ಮಾಡ್ಯಾನ, ಗಂಡ ಜೋಡಿ ಮಾಡ್ಯಾನ. ಸುಳ್ಳ ಕಟ್ಟಿ ಮಾತಾಡ್ಕಚ್ಚಾನ, ಕಳ್ಳ ಕಟ್ಟ ಮಾತಾಡ್ಕಚ್ಚಾನ. ನೋಡಪ್ಪ ನಮ್ಮ ಮ್ಯಾಗಿನ ಸಾವುಕಾರ ಎಂತ ದೊಡ್ಡ ನಾಟಕ ಅಂತಾನ. ನಾವು ನೀವೆಲ್ಲ ಬಂದೇವಿ, ನಮ್ ನಮ್ ಪಾತ್ರ ಮಾಡೋದಕ್ಕೆ ಸುಮ್ಮನೆ ನಾವು ಜಗಳ ಕೂತೀವಿ. ಅವ್ರು ನಮ್ಗೆ ಬೇದ್ರು, ಇವ್ರು ನಮ್ಗೆ ಬೇದ್ರು, ಅವ್ರು ನಮ್ಗೆ ಹೊಡೆದ್ರು, ಇವ್ರು ನಮ್ಗೆ ಹೊಡೆದ್ರು. ಹೊಡೆಯಾರ್ದು ಹೊಡೆ ಪಾತ್ರ ಐತಿ, ಬರ್ಸೋ ಬರ್ರೋ ಪಾತ್ರ ಐತಿ, ಬೇಯರ್ ಬೇ ಪಾತ್ರ ಐತಿ, ಬೇಸೋ ಬೇಸೋ ಪಾತ್ರ ಐತಿ. ಯಾಕೆ ನೀವು ತಲೆ ಕೆಡ್ಸ್ಕೊಳ್ಕತ್ತೀರಿ? ನಮ್ ನಮ್ ಪಾತ್ರ ಮಾಡೋದೈತಿ. ನಮ್ ಕಟ್ಟಾನ ಎಂತ ದೊಡ್ಡ ನಾಟಕ ಕಂಪನಿ ಕಂಟಾನ. ಭೂಮಿ ಸ್ಟೇಜ್ ಮಾಡ್ಯಾನ, ಭೂಮಿ ಸ್ಟೇಜ್ ಮಾಡ್ಯಾನ, ಆಕಾಶನಾಗ ಹೊತ್ತಿಗೆ ಮಾಡ್ಯಾನ, ಆಕಾಶನಾಗ ಹೊತ್ತಿಗೆ ಮಾಡಿ ಸೂರ್ಯ ಚಂದ್ರನ ತಂದು ಲೈಟ್ ಮಾಡ್ಯಾನ. ಕೆಬಿ ಬಿಲ್ ಕೊಟ್ಟು ಅಂತ ಸೂರ್ಯ ಚಂದ್ರನ ತಂದು ಲೈಟ್ ಮಾಡ್ಯಾನ. ನೋಡಪ್ಪ ನೋಡ, ಮ್ಯಾಗಿನ ಸಾವುಕಾರ ಎಂತ ದೊಡ್ಡ ನಾಟಕ ಕಂಪನಿ ಕಾಣ್ತಾನ. ನಮ್ಮ ನನ್ನ ಮನೆಲ್ಲ ತಂದು ಇಲ್ಲಿ ಹೊತ್ತಿಗೆ ಹಾಕಿ ಪಾತ್ರ ಮಾಡ್ಕಚ್ಚಾನ. ನಮ್ಮನೆಲ್ಲರಿಗೂ ಹೊತ್ತಿಗೆ ಹಾಕಿ ಪಾತ್ರ ಮಾಡ್ಕಚ್ಚಾನ. ಗಂಡ ಹೆಂಡತಿ ಜೋಡಿ ಮಾಡ್ಯಾನ, ಗಂಡ ಜೋಡಿ ಮಾಡ್ಯಾನ. ಸುಳ್ಳ ಕಟ್ಟಿ ಮಾತಾಡ್ಕಚ್ಚಾನ, ಕಳ್ಳ ಕಟ್ಟ ಮಾತಾಡ್ಕಚ್ಚಾನ. ನೋಡಪ್ಪ ನಮ್ಮ ಮ್ಯಾಗಿನ ಸಾವುಕಾರ ಎಂತ ದೊಡ್ಡ ನಾಟಕ ಅಂತಾನ. ನಾವು ನೀವೆಲ್ಲ ಬಂದೇವಿ, ನಮ್ ನಮ್ ಪಾತ್ರ ಮಾಡೋದಕ್ಕೆ ಸುಮ್ಮನೆ ನಾವು ಜಗಳ ಕೂತೀವಿ. ಅವ್ರು ನಮ್ಗೆ ಬೇದ್ರು, ಇವ್ರು ನಮ್ಗೆ ಬೇದ್ರು, ಅವ್ರು ನಮ್ಗೆ ಹೊಡೆದ್ರು, ಇವ್ರು ನಮ್ಗೆ ಹೊಡೆದ್ರು. ಹೊಡೆಯಾರ್ದು ಹೊಡೆ ಪಾತ್ರ ಐತಿ, ಬರ್ಸೋ ಬರ್ರೋ ಪಾತ್ರ ಐತಿ, ಬೇಯರ್ ಬೇ ಪಾತ್ರ ಐತಿ, ಬೇಸೋ ಬೇಸೋ ಪಾತ್ರ ಐತಿ. ಯಾಕೆ ನೀವು ತಲೆ ಕೆಡ್ಸ್ಕೊಳ್ಕತ್ತೀರಿ? ನಮ್ ನಮ್ ಪಾತ್ರ ಮಾಡೋದೈತಿ. ನಮ್ಮ ಕಟ್ಟಾನ ಅವ್ನ ಹೆಣ್ಣು ತೆಗೆ ನಾವು ಯಾರು ನೋಡಿಲ್ಲ. ಆದ್ರೆ ನಮ್ಮ ನಮ್ಮ ಪಾತ್ರ ಸರಿಯಾಗಿ ಮಾಡೋದೈತಿ. ಪಾತ್ರ ಮುಗೀತಂದ್ರ ಬಣ್ಣ ವರ್ಷ ನಾವು ಹೊಂಟ ಹೋಗೋದೈತಿ. ಪಾತ್ರ ಮುಗಿದ ಮೇಲೆ ಅವ್ರೆಲ್ಲ ಹೋದ್ರೆ ಭಗವಾನ್ ಪಾತ್ರ ಆಗ್ತಾರೆ. ನಾವು ಯಾರು ಗೊತ್ತಾಗ್ತೀರಿ ಅವ್ರು ಅದೇ ಲೋಕ ಅವನ ಹೆಸರಿನಾಗ. ಆದ್ರೆ ನಾಟಕ ಕಂಪ್ನಿ ನಡೆದಿತ್ತು ಅವನ ಹೆಸರಿನಾಗ. ನಾವು ನಮ್ಮ ಪಾತ್ರ ಮಾಡೋತಿ ಸರಿಯಾಗ. ಒಂದ್.